ಅದು ನಾಸಿಕ್ನ ಕಾಳರಾಮ ದೇವಾಲಯ. ಶ್ರೀರಾಮನು ಸೀತೆ ಲಕ್ಷ್ಮಣರೊಡನೆ ವನವಾಸದ ಸಂದರ್ಭದಲ್ಲಿ ಗೋದಾವರಿ ನದಿಯ ಉತ್ತರ ದಂಡೆಯಲ್ಲಿ ಅಂದ್ರೆ ಪಂಚವಟಿಯಲ್ಲಿ ಎರಡು ವರ್ಷ ವಾಸ ಮಾಡಿದ್ದನು. ಹೀಗಾಗಿ ಅಲ್ಲೊಂದು ಮಂದಿರವನ್ನ ನಿರ್ಮಾಣ ಮಾಡಲಾಯಿತು. ಇಲ್ಲಿ ಕಪ್ಪು ಬಣ್ಣದ ವಿಗ್ರಹವಿರುವುದರಿಂದ ರಾಮ ಕಾಳರಾಮ ಎನಿಸಿಕೊಂಡ. ಯಾವ ಪ್ರದೇಶದಲ್ಲಿ ವನವಾಸಿಗ ಗುಹಾ ಮತ್ತು ಕ್ಷತ್ರಿಯ ರಾಮನ ಪ್ರೀತಿಯ ಆಲಿಂಗನವಾಗಿತ್ತೋ, ಯಾರು ತನ್ನ ಉದಾತ್ತ ನಡೆಯ ಮೂಲಕ ಸಮಾಜದಲ್ಲಿ ಸಾಮರಸ್ಯವನ್ನು ಮೂಡಿಸಿದನೋ ಅವನದೇ ಹೆಸರಿನ ದೇವಾಲಯದಲ್ಲಿ ಕಾಲಾನಂತರದಲ್ಲಿ ಜಾತಿಯ ಕಾರಣಕ್ಕೆ ಅಸ್ಪೃಶ್ಯರಿಗೆ ಪ್ರವೇಶ ನಿರಾಕರಿಸಲ್ಪಟ್ಟಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಈ ಪ್ರವೇಶ ನಿರಾಕರಣೆಯ ವಿರುದ್ಧ ಪ್ರತಿಭಟನೆ ಸತ್ಯಾಗ್ರಹ ನಡೆಸಿದರು. ಅದು ಸಾವಿರದ ಒಂಬೈನೂರ ಮೂವತ್ತು. ನಾಸಿಕ್ನ ಕಾಳರಾಮ ದೇವಾಲಯದ ಎದುರು ಜನ ಜಂಗುಳಿಯೇ ನೆರೆದಿತ್ತು. ನಮಗೂ ದೇವಾಲಯಕ್ಕೆ ಪ್ರವೇಶ ಕೊಡಿ ಎಂದು ಸೇರಿದ್ದ ಅಷ್ಟೂ ಜನರು ಒಕ್ಕೊರಲ ಮನವಿ ಮಾಡಿದರು. ಸ್ವತಃ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರೇ ಇದರ ನೇತೃತ್ವ ವಹಿಸಿದ್ದರು. ಆದರೆ ಸವರ್ಣೀಯರು ಅಡ್ಡ ನಿಂತರು. ನಿಮಗೆ ದೇವಾಲಯಕ್ಕೆ ಪ್ರವೇಶ ಇಲ್ಲ ಎಂದರು. ಅಂಬೇಡ್ಕರ್ ಅವರ ಅಂದಿನ ಹೋರಾಟಕ್ಕೆ ಜಯ ಸಿಗಲಿಲ್ಲ. ಉಪೇಕ್ಷಿತ ಬಂಧುಗಳು ದೇವಾಲಯ ಪ್ರವೇಶ ಮಾಡುವ ಮಾತು ದೂರ ಉಳಿಯಿತು. ಈ ಹೋರಾಟ ನಡೆದ ಸರಿಯಾಗಿ ಎಪ್ಪತ್ತೈದು ವರ್ಷಗಳ ನಂತರ ಎರಡು ಸಾವಿರದ ಐದರಲ್ಲಿ ನಾಸಿಕ್ನ ಕಾಳರಾಮ ದೇವಾಲಯದಲ್ಲಿ ಬದಲಾವಣೆಯ ಗಾಳಿ ಬೀಸಿತು. ಅಂದು ಪ್ರವೇಶ ನಿರಾಕರಿಸಿದ ಅರ್ಚಕರ ಮೊಮ್ಮಗ ಮಹಂತ ಸುಧೀರ್ ದಾಸ್ ಪೂಜಾರಿ ಅವರು ಆನುವಂಶಿಕವಾಗಿ ದೇವಾಲಯದ ಪ್ರಧಾನ ಅರ್ಚಕರಾದರು. ಸುಧೀರರಿಗೆ ಬಾಲ್ಯದಿಂದಲೇ ಆರ್ಎಸ್ಎಸ್ನ ಸಂಪರ್ಕ ಸಿಕ್ಕಿತು. ಇದರ ಪರಿಣಾಮವಾಗಿ ದೇವಾಲಯಕ್ಕೆ ಎಲ್ಲರಿಗೂ ಮುಕ್ತ ಪ್ರವೇಶ ಸಿಕ್ಕಿತು. ಅಂದು ಅರ್ಚ ಮಾಡಿದ ಪಾಪವನ್ನು ಮೊಮ್ಮಗ ತೊಳೆದುಕೊಂಡರು. ಈಗ ಆ ದೇವಾಲಯಕ್ಕೆ ಎಲ್ಲರಿಗೂ ಮುಕ್ತ ಪ್ರವೇಶ. ಇಷ್ಟು ಮಾತ್ರವಲ್ಲ, ಮಹಂತ ಸುಧೀರದಾಸ್ ಪೂಜಾರಿ ಅವರು ದೇವಾಲಯದ ಆದಾಯದಲ್ಲಿ ನೂರು ಉಪೇಕ್ಷಿತ ಮಕ್ಕಳ ವಿದ್ಯಾಭ್ಯಾಸದ ಖರ್ಚು ನೋಡಿಕೊಳ್ಳುವುದಾಗಿಯೂ ಘೋಷಣೆಯನ್ನೂ ಮಾಡಿದರು. ಇದು ಅಂದು ಅಜ್ಜ ಮಾಡಿದ ತಪ್ಪಿಗಾಗಿ ನಮ್ಮ ಪ್ರಾಯಶ್ಚಿತ್ತದ ಕ್ರಮ ಎಂದು ನಮ್ರತೆಯಿಂದ ಹೇಳಿದರು. ನಮ್ಮ ಮನಸ್ಥಿತಿಯ ಬದಲಾವಣೆಗೆ ಎಪ್ಪತ್ತೈದು ವರ್ಷಗಳು ಬೇಕಾಯಿತು. ಈ ಬದಲಾವಣೆಗೆ ಕಾರಣೀಕರ್ತವಾದ ತತ್ವ ಯಾವುದು ಎಂಬುದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕು. ಹೌದು, ಈ ಬದಲಾವಣೆಯ ಹಿಂದೆ ಇದ್ದಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅಂಬೇಡ್ಕರ್ ಅವರು ಆವತ್ತು ಯಾವ ಕನಸನ್ನ ಕಂಡಿದ್ದರೋ ಅದನ್ನ ಇಂದು ಸಂಘ ಸದ್ದಿಲ್ಲದೆ ಸುದ್ದಿ ಮಾಡದೆ ನನಸು ಮಾಡುತ್ತಾ ಬರ್ತಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.